ಶ್ರುತಿಲಯ ಕಲಾಕೇಂದ್ರ ಕುತ್ತಾರು ಶ್ರೀಕೃಷ್ಣ ಸಾಂಸ್ಕೃತಿಕ ಮಹೋತ್ಸವ ಸಮಿತಿ ಕುತ್ತಾರು ಇದರ ಆಶ್ರಯದಲ್ಲಿ ನಡೆದ ಕುತ್ತಾರು ಮುದ್ದುಕೃಷ್ಣ ಕಾರ್ಯಕ್ರಮವನ್ನು ನಿವೃತ್ತ ಯೋಧ ಪ್ರವೀಣ್ ಶೆಟ್ಟಿ ಮೇಗಿನ ಮನೆ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನದ ಅಧ್ಯಕ್ಷರಾದ ರಾಜೇಶ್ ಅತ್ತಾವರ, ಪ್ರಶಾಂತ್ ಕುಮಾರ್ ಉಡುಪ, ಸಮಿತಿಯ ಗೌರವ ಸಲಹೆಗಾರರಾದ ನರೇಶ್ ಬಬ್ಬುಕಟ್ಟೆ, ಪದಾಧಿಕಾರಿಗಳಾದ ಶೋಭಾ ಶೆಟ್ಟಿ, ನವೀನ್ ಕುತ್ತಾರ್, ನಿರ್ದೇಶಕರುಗಳಾದ ಭಾಸ್ಕರ್ ಕುತ್ತಾರ್ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು. ಶಶಿಕಲಾ ಕುತ್ತಾರ್, ಕುಸುಮಾ ಪ್ರಶಾಂತ್ ಭಟ್ ಉಡುಪ, ಭೋಜಾನಂದ, ಶ್ರೀಮತಿ ಲಕ್ಷ್ಮೀ ಕುಮಾರಿ, ನಿಶಾ ಕಂಬಳಪದವು, ರಶ್ಮಿ ಮುಂತಾದವರು ಉಪಸ್ಥಿತರಿದ್ದರು. ಸಮಿತಿಯ ಗೌರವಾಧ್ಯಕ್ಷರಾದ ಹರೀಶ್ ಕುಮಾರ್ ಕುತ್ತಾರ್ ಸ್ವಾಗತಿಸಿದರು. ಅಧ್ಯಕ್ಷರು ಪ್ರಕಾಶ್ ಸಿಂಪೋನಿ ಪ್ರಸ್ತಾವನೆಗೈದರು. ಗೌರವ ಸಲಹೆಗಾರರಾದ ತ್ಯಾಗಂ ಹರೇಕಳ ಕಾರ್ಯಕ್ರಮ ನಿರೂಪಿಸಿದರು.
ಹಂತದಲ್ಲಿ ನಾವೆಲ್ಲರೂ ಸೇರಿಕೊಂಡಿದ್ದೇವೆ. ಊರ ಮತ್ತು ಪರವೂರ ಹಲವಾರು ಮಹನೀಯರು, ಮಹಿಳೆಯರು, ಮುದ್ದು ಮಕ್ಕಳು, ನೀವೆಲ್ಲರೂ ಕೂಡ ಈ ಒಂದು ಯಶಸ್ವಿ ಪಯಣಕ್ಕೆ ಬಂದಿದ್ದೀರಾ. ನಿಮ್ಮೆಲ್ಲರನ್ನು ಕೂಡ ಬಹಳ ಆದರಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡು ಹಲವಾರು ಮಕ್ಕಳನ್ನ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಕೊಂಡೋದಂಥ ಕೀರ್ತಿ ಅಂತ ಹೇಳಿದರೆ ಅದು ಶ್ರುತಿಲಯ ಕಲಾ ಕೇಂದ್ರಕ್ಕೆ ಕೊಡಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ನಿಮ್ಮ ಹಸ್ತದಿಂದ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಬೇಕು ಅಂತೇಳಿ ವಿನಂತಿ ಮಾಡಿಕೊಂಡಾಗ ಮೂವರು ಅತಿಥಿ ಅಭ್ಯಾಗತರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ಸಮಯಕ್ಕೆ ಸಂದರ್ಭ ಉಚಿತವಾಗಿ ಸಮಯಕ್ಕೆ ಸರಿಯಾಗಿ ಆಗಮಿಸಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಗೌರವಾನ್ವಿತ ಅತಿಥಿಗಳನ್ನ ಕೈ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಉದ್ಘಾಟಕರು ನೀವೆಲ್ಲ ಹಾಗೆ ಗೌರವ ಸಲಹೆಗಾರರು, ಗೌರವಾಧ್ಯಕ್ಷರು, ನಿರ್ದೇಶಕರು ಶೋಭಾ ಶೆಟ್ಟಿ ಅವರು, ಕುಸುಮ ಉಡುಪ ಅವರು, ನಮ್ಮೆಲ್ಲ ಪದಾಧಿಕಾರಿಗಳು ವೇದಿಕೆಯನ್ನು ಸೇರಿಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಅವರಿದ್ದಾರೆ, ಶೋಭಾ ಶೆಟ್ಟಿ ಅವರಿದ್ದಾರೆ, ಎಲ್ಲ ಸಾಂಸ್ಕೃತಿಕ ಕಾರ್ಯದರ್ಶಿಗಳು ಇದರೆಲ್ಲ ಮುಂದಾಳತ್ವ ವಹಿಸಿಕೊಂಡು ಶ್ರೀಯುತ ಭಾಸ್ಕರ್ Kuttar ಅವರು, ನವೀನ್ ಅವರು, ಕುಸುಮ ಉಡುಪ ಅವರು, ದಯವಿಟ್ಟು ಪದಾಧಿಕಾರಿಗಳಿದ್ರೆ ಬಂದು ವೇದಿಕೆಯನ್ನು ಸೇರಿಕೊಳ್ಳಬಹುದು. ಇದು ಶುಭ ಮುಹೂರ್ತದಲ್ಲಿ ನಾವೆಲ್ಲರಿದ್ದೇವೆ, ಮತ್ತೆ ವೇದಿಕೆಯನ್ನು ಸೇರಿಕೊಳ್ಳಿಕ್ಕೆ ಆಗಲ್ಲ. ಎಲ್ಲವೂ ಶ್ರೀಕೃಷ್ಣನನ್ನು ನಾವು ವೇದಿಕೆಯಲ್ಲಿ ನೋಡ್ಲಿಕ್ಕಿದ್ದೇವೆ. ಈಗೆಲ್ಲ ಅತಿಥಿಗಳು ಮತ್ತು ಪದಾಧಿಕಾರಿಗಳು ದಯವಿಟ್ಟು ತಮ್ಮ ಹೆಸರನ್ನು ಸೂಚಿಸುವುದಿಲ್ಲ, ದಯವಿಟ್ಟು ವೇದಿಕೆಯನ್ನು ಸೇರಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಳ್ಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದೀಗ ಮೊದಲನೇ ಆರಂಭಗೊಳಿಸೋಣ. ಈ ಬಾಲ ಸಂರಕ್ಷಣಾ ಕೇಂದ್ರದ ವಿದ್ಯಾರ್ಥಿಗಳು ಪ್ರಾರ್ಥನೆಗೆ ಇಳಿದಿದ್ದಾರೆ.
ಶರಣು ನಿನಗೆ ಶರಣು, ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು, ವಿನಾಯಕ ವಿನಾಯಕ ವಿದ್ಯಾದಾಯಕ ವಿನಾಯಕ ದೇವ ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ. ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ. ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ ಶರಣು ನಿನಗೆ ಶರಣು. ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ.
ಉದ್ಘಾಟಕರಾಗಿ ಬಂದಿದ್ದಾರೆ ಶ್ರೀಮತಿ ಮೀನಾಕ್ಷಿ ಸಿದ್ದರಾಮ ಶೆಟ್ಟಿ ಮೇಗಿನಮನೆ ಪಿಲರ್ ಅವರ ಅಳಿಯ ಪ್ರವೀಣ್ ಶೆಟ್ಟಿ ಮೇಗಿನಮನೆ ಕಾರ್ಗಿಲ್ ಸೇನಾನಿ ಇವರು ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿದ್ದಾರೆ. ಅವರಿಗೆ ನಮ್ಮದೇ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಗೌರವಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಅಮೃತ ಔಷಧಾಲಯ ತೊಕ್ಕೊಟ್ಟು ಇವರು ನಾನು ಹೋಗಿ ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮ ಒಪ್ಪಿಕೊಂಡಿದ್ದಾರೆ. ಮಕ್ಕಳ ಮುದ್ದು ಮಕ್ಕಳ ಕಾರ್ಯಕ್ರಮಕ್ಕೆ ದೊಡ್ಡ ಕೊಡುಗೆಯನ್ನು ಕೂಡ ನೀಡಿದ್ದಾರೆ. ಅವರ ನಮ್ಮೆಲ್ಲ ಪರವಾಗಿ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಉಪಕಟ್ಟೆ ಇವರು ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಗೌರವಿಸಬೇಕು ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಕ್ಷೇತ್ರದ ಅಧ್ಯಕ್ಷರಾದ ರಾಜೇಶ್ ಅತ್ತ ಅವರಿದ್ದಾರೆ. ನಾವು ಕೇಳಿಕೊಂಡ ಬಹಳ ಸಂತೋಷ, ಇಡೀ ಕಮಿಟಿಯವರು ಒಪ್ಪಿಕೊಂಡಿದ್ದಾರೆ. ತುಂಬ ಸಂತೋಷದಿಂದ ಶೀತಲಾ ಕಲಾ ಕೇಂದ್ರ ಕಳೆದ 20 ವರ್ಷದ ಈ ಒಂದು ಕ್ಷೇತ್ರದಲ್ಲಿ ಬೆಳಗ್ತಾ ಇದೆ. ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತಾ ಇದ್ದೀರಾ. ಆದ ಕಾರಣ ನಿಮ್ಮ ಒಂದು ಸೇವೆ ನಿರಂತರವಾಗಿ ಈ ಕ್ಷೇತ್ರ ನಡೆಯುವ ಉದ್ದೇಶ ಇಟ್ಟುಕೊಂಡು ಇಡೀ ಸಮಿತಿಯವರು ಸೇರಿಕೊಂಡು ಕಮಿಟಿಯವರು ಸೇರಿಕೊಂಡು ರಾಜೇಶ್ ಅತ್ತ ಅವರು ಈ ಒಂದು ಕ್ಷೇತ್ರ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಸರ್, ನೀವು ಕೂಡ ಈ ಒಂದು ಕಾರ್ಯಕ್ರಮ ಇದ್ದೀರಾ, ನಿಮಗೆ ಕೂಡ ನಮ್ಮೆಲ್ಲ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪ್ರಶಾಂತ್ ಉಡುಪ ಪುರೋಹಿತರು, ಬಹಳ ಸಂತೋಷ ಆಯ್ತು ಸರ್ ಈ ವೇದಿಕೆ ಬಂದು ತುಂಬ.
ವೇದಿಕೆ ಎಲ್ಲ ನಮ್ಮ ಶೀತಲಾ ಕಲಾ ಕೇಂದ್ರ ಮುದ್ದು ಕೃಷ್ಣ ಸೇವಾ ಸಮಿತಿ ಎಲ್ಲ ಸದಸ್ಯರು ಪ್ರೀತಿಯ ಸ್ವಾಗತ ಬಯಸ್ತಾ, ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಬಯಸ್ತಾ ಸ್ವಾಗತ ಭಾಷಣ ಮುಕ್ತಾಯಗೊಳಿಸ್ತಿದ್ದೇನೆ. ನಮಸ್ತೆ.
ಬಂದಿರುವಂತಹ ಸರ್ವ ಅತಿಥಿಯವರಿಯರನ್ನ ಬಹಳ ಪ್ರೀತಿಯಿಂದ ಹೃದಯಾಂತರಾಳದಿಂದ ಸ್ವಾಗತ ಮಾಡಿದಂತಹ ಹರೀಶ್ ಕುಮಾರ್ ಅವರಿಗೂ ಆತ್ಮೀಯ ಸ್ವಾಗತ. ಬಂಧುಗಳೇ, ಎಲ್ಲ ನಮ್ಮ ಪದಾಧಿಕಾರಿಗಳು ಕೂಡ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ, ವಿಶೇಷವಾಗಿ ಲೈವ್ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕೆ ಇರುವಂತಹ ನಮ್ಮ ಕುಡ್ಲ ಈಗಾಗಲೇ ಲೈವನ್ನು ಕೊಡ್ತಾ ಇದ್ದಾರೆ, ಯೂಟ್ಯೂಬ್ ಚಾನಲಲ್ಲಿ ಕೂಡ ಆಗ್ತಾ ಇದ್ದಾರೆ. ಅವರೆಲ್ಲರನ್ನು ಕೂಡ ಆತ್ಮೀಯವಾಗಿ ಬರಮಾಡಿಕೊಂಡು ಸ್ವಾಗತ ಮಾಡಿಕೊಂಡು ಇದೀಗ ನೇರವಾಗಿ ದೀಪ ಪ್ರಜ್ವಲನೆಗೆ ತೆರಳುತ್ತಾ ಇದ್ದೇವೆ. ನಮ್ಮ ಗೌರವಾನ್ವಿತ ಅತಿಥಿ ವರಿಯರು ದೀಪ ಪ್ರಜ್ವಲನೆ ಮುಖೇನ ಉದ್ಘಾಟನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಚಂದಗಾಣಿಸಿಕೊಳ್ಳೋಣ. ಸಿಂಪೋಣಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದು ಎರಡು ಪ್ರಸ್ತಾವನೆಯನ್ನು ಮಾಡಬೇಕು ಅಂತ.
ನಾವು ನಂಬಿಕೊಂಡು ಬಂದ ಕೊರಗಜ್ಜನಿಗೆ ಅಡ್ಡಬಿದ್ದು, ಆತ್ಮೀಯರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ನಡೆಯುವ ಮುದ್ದು ಕೃಷ್ಣ ಸ್ಪರ್ಧೆ ಕಾರ್ಯಕ್ರಮ ಮಗುವಿನ ರೂಪದಲ್ಲಿ ಶ್ರೀಕೃಷ್ಣನನ್ನು ನೋಡುವ ಸೌಭಾಗ್ಯ, ಮಗುವಿನ ಪೋಷಕರಲ್ಲಿ ಸಂತಸ ಸಮಯ, ಒಟ್ಟಿನಲ್ಲಿ ಮಕ್ಕಳ ದೇವರನ್ನು ಸಮಯ ಎನ್ನುವ ಈ ರೀತಿಯ ಕಾರ್ಯಕ್ರಮಗಳಿಗೆ ಶ್ರೀಕೃಷ್ಣನ ಆದರ್ಶಗಳನ್ನು ಮುಂದಿನ ಪೀಳಿಗೆಯಲ್ಲಿ ತೋರಿಸಿಕೊಡುವ ಪ್ರಯತ್ನ. ಇದಕ್ಕೆ ಎಲ್ಲ ಜನರ ಪ್ರೋತ್ಸಾಹ ಸಹಕಾರ ಖುಷಿ ತಂದಿದೆ. ಎಲ್ಲರಿಗೂ ಧನ್ಯವಾದ.